ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಕದರೀಪುರ ವೇದ ಬ್ರಹ್ಮಶ್ರೀ ವೇಣುಗೋಪಾಲ ಸ್ವಾಮಿರವರು ತಮ್ಮ ಧಾರ್ಮಿಕ ಪ್ರವಚನದಲ್ಲಿ ತಿರು ಕಲ್ಯಾಣೋತ್ಸವ ಬಗ್ಗೆ ಬಹಳ ಅರ್ಥಗರ್ಭಿತವಾಗಿ ನಿರ್ಗಳವಾಗಿ ವಿವರಿಸುತ್ತಿದ್ದರೆ, ಭಕ್ತಾದಿಗಳು ಭಕ್ತಿ ಭಾವದಿಂದ ವೇದ ಬ್ರಹ್ಮಶ್ರೀ ವೇಣುಗೋಪಾಲ ಸ್ವಾಮಿರವರ ಪ್ರವಚನ ಆಲಿಸುತ್ತಿದ್ದರು. ಹಿಂದೂ ಧರ್ಮದಲ್ಲಿ ಋಷಿ ಮುನಿಗಳು ಹೆಣ್ಣು ದೇವರುಗಳ ಮಹಿಮೆ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು.
ಶ್ರೀದೇವಿ ಭೂದೇವಿ ಸಮೇತ ಚನ್ನರಾಯ ಸ್ವಾಮಿ, ಸೀತಾ ಸಮೇತ ರಾಮಚಂದ್ರ ಸ್ವಾಮಿ. ಎಲ್ಲಿ ಹನುಮ ಇರ್ತಾನೋ ಅಲ್ಲಿ ಸದಾ ರಾಮ ಇರ್ತಾನೆ. ಹೃದಯದಲ್ಲೇ ಇಟ್ಕೊಂಡಿರುವಂತಹ ಒಂದು ಭಕ್ತ ಹನುಮ. ಅದಕ್ಕೋಸ್ಕರವಾಗಿ ಅಂತ ಒಂದು ಗರುತ್ಮಂತ, ಗರುಡ, ಬಲಿಚಕ್ರವರ್ತಿ, ಲಕ್ಷ್ಮೀನಾರಾಯಣ, ಈ ರೀತಿಯಾಗಿ ಇವರೆಲ್ಲರೂ ಒಂದು ಪರಿವಾರ ರೂಪದಲ್ಲಿ ಇವತ್ತಿನ ದಿನದಲ್ಲಿ ಒಂದು ಭಗವಂತನ ಒಂದು ಕಲ್ಯಾಣಕ್ಕೋಸ್ಕರವಾಗಿ ಅನೇಕ ಋಷಿಗಳು ಸಪ್ತ ಋಷಿಗಳಾಗಿ ಭಗವಂತನ ಒಂದು ಸೇವೆಯನ್ನು ನಡೆಸೋದಕ್ಕೋಸ್ಕರವಾಗಿ ನಮ್ಮ ಒಂದು ಕುಲ ಪುರೋಹಿತರು ಒಬ್ಬರಿರ್ತಾರೆ ಅಂತ ಒಂದು ಕುಟುಂಬಕ್ಕೆ. ಅವರು ನಮ್ಮ ಒಂದು ಎಲ್ಲ ವಿಚಾರಗಳು, ಒಂದು ಒಳ್ಳೇದಕ್ಕೆ ಕೆಟ್ಟದಕ್ಕೆ, ಏನೇ ಒಂದು ಪಂಚಾಂಗ, ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ, ಲಗ್ನ, ನಮಗೊಂದು ಮುಹೂರ್ತ, ಇಂಥವೆಲ್ಲ ಕೊಡ್ಬೇಕು ಅಂದ್ರೆ ನಮ್ಮ ಒಬ್ಬ ಕುಲ ಪುರೋಹಿತರಿರ್ತಾರೆ ಅಂತ. ಅದಕ್ಕೋಸ್ಕರವಾಗಿ ಪುರ ಈತ ಅಂದ್ರೆ ನಮ್ಗೆ ಒಳ್ಳೇದನ್ನ ಮಾಡೋದನ್ನ ಪುರೋಹಿತರು ಅಂತೀವಿ, ಒಳ್ಳೇದನ್ನ ಬಯಸೋದನ್ನ ಪುರೋಹಿತರು ಅಂತೀವಿ, ಸಮಾಜಕ್ಕೆ ಏನ ಒಂದು ಒಳ್ಳೆ ಒಂದು ಮಾರ್ಗವನ್ನ ತೋರಿಸೋರು ಪುರೋಹಿತರು ಅಂತೀವಿ. ಅದಕ್ಕೋಸ್ಕರವಾಗಿ ಅಂತ ಒಂದು ಪುರೋಹಿತರು, ಭಗವಂತನ ಒಂದು ಪುರೋಹಿತರು ಸಪ್ತ ಋಷಿಗಳು ಅಂತ. ಅಂತ ಒಂದು ಋಷಿಗಳು ಭಗವಂತನ ಒಂದು ಕಲ್ಯಾಣಕ್ಕೋಸ್ಕರವಾಗಿ ಜಗನ್ಮಾತೆಯಾದಂತ ಒಂದು ಮಹಾಲಕ್ಷ್ಮಿಯನ್ನ ಇವತ್ತಿನ ಒಂದು ಕಲ್ಯಾಣಕ್ಕೋಸ್ಕರವಾಗಿ ಎಲ್ಲ ಋಷಿಗಳ ಒಂದು ಪ್ರಾರ್ಥನೆಯೊಂದಿಗೆ ಭಗವಂತನ ಒಂದು ಕಲ್ಯಾಣಕ್ಕೋಸ್ಕರವಾಗಿ ಇವತ್ತು ಆಂಡಾಳ್ ದೇವಿ, ನೀಲಾದೇವಿ, ಚೂಡಿ ಕೊಡುತ್ತಾಳ್ ಲಕ್ಷ್ಮಿ, ಪದ್ಮಾವತಿ, ನೀಲಾದೇವಿ, ಸೀತಮ್ಮ, ಲಕ್ಷ್ಮಿ ಎಲ್ಲ ಅಮ್ಮನೆ. ಜಗನ್ಮಾತ ನಮಸ್ತುಭ್ಯಂ, ನಿತ್ಯ ಮಂಗಳಕಾರಿಣಿ, ಸೌಭಾಗ್ಯ ಫಲದಾ ದೇವಿ, ನಾರಾಯಣಿ ನಮೋಸ್ತುತೆ ಅಂತ ಹೇಳ್ತೀವಿ. ನಾರಾಯಣ ಅಂದ್ರೆ ಸ್ವಾಮಿ, ನಾರಾಯಣಿ ಅಂದ್ರೆ ಅಮ್ಮ. ಅಂತ ಒಂದು ಅಮ್ಮ ಭಗವಂತ ಎಲ್ಲಿಟ್ಕೊಂಡಿದ್ದಾನಂದ್ರೆ ಈಶಾನಾಂ ಜಗತೋಸ್ಯ ವೆಂಕಟವಸೆ ವಿಷ್ಣುಂ ಪರಾಂಪ್ರೇಯಸಿ ತದ್ ವಕ್ಷಸ್ಥಲ ನಿತ್ಯವಾಸರಸಿಕ ತತ್ ಶಾಂತಿ ಸಂವರ್ಧಿನಿ. ಸದಾ ಭಗವಂತನ ಒಂದು ಹೃದಯದಲ್ಲಿ ಜಗನ್ಮಾತೆ ಮಹಾಲಕ್ಷ್ಮಿಯನ್ನ, ಅಷ್ಟಲಕ್ಷ್ಮಿಗಳು, ಅಷ್ಟ ಐಶ್ವರ್ಯ ಅಂತ ಹೇಳ್ತೀವಿ, ಅಷ್ಟದಳ ಪದ್ಮ ಅಂತ ಹೇಳ್ತೀವಿ. 8 ದಳಗಳಲ್ಲಿ ಅಷ್ಟ ದಿಕ್ಪಾಲಕರು, ಅಷ್ಟ ಆಯುಧಗಳು, ಅಷ್ಟ ಶಕ್ತಿಗಳು, ಅಷ್ಟ ದಳಗಳು ಅಂತ ಒಂದು ಅಷ್ಟ ಕಷ್ಟಗಳನ್ನ ನಿವಾರಣೆ ಮಾಡುವಂತಹದೇ ಜಗನ್ಮಾತ ಅಮ್ಮ ಮಹಾಲಕ್ಷ್ಮಿ. ಆಯಮ್ಮನಿಗೆ ಅನೇಕ ಹೆಸರುಗಳು, ಎಲ್ಲ ಆಯಮ್ಮನ ಶಕ್ತಿನೇ. ಆದಿಲಕ್ಷ್ಮಿ ಭೂಮಿಯಿಂದ ಮೂಲ, ಎರಡನೇದಾಗಿ ಧಾನ್ಯ ಲಕ್ಷ್ಮಿ, ದವಸ ಧಾನ್ಯಗಳು ಕೊಡುವಂತ ಒಂದು ಅಮ್ಮ ಆಯಮ್ಮನೆ. ಧೈರ್ಯ ಲಕ್ಷ್ಮಿ, ನಾವು ಯಾವುದೇ ಒಂದು ಕೆಲಸಕ್ಕೋಸ್ಕರವಾಗಿ ಒಂದು ಕಾರ್ಯಕ್ಕೆ ಧೈರ್ಯವನ್ನು ಕೊಡ್ಬೇಕು ಅಂದ್ರೆ ಅಮ್ಮ ಕೊಡ್ಬೇಕು. ಗಜಲಕ್ಷ್ಮಿ, ನಮ್ಗೆ ಏನೇ ಒಂದು ಮರಗಳಿಂದ ಭೂಮಿಯಿಂದ ಅನೇಕ ಒಂದು ಸುಂದರವಾದಂತ ಒಂದು ಮನೆಗಳು, ಐಶ್ವರ್ಯ ಮನೆ, ಗೃಹವನ್ನು ಕಟ್ಕೊಳ್ಳೋದಕ್ಕೋಸ್ಕರವಾಗಿ ಎಲ್ಲವೂ ಸಹ ಅಮ್ಮ ಭೂಮಿಯಿಂದಲೇ ಕೊಡುವಂತ ಒಂದು ತಾಯಿ ಗಜಲಕ್ಷ್ಮಿ. ಸಂತಾನ ಲಕ್ಷ್ಮಿ, ನಮ್ಗೆ ಒಳ್ಳೆ ಒಂದು ಸಂತಾನ ಆಗ್ಬೇಕು, ಒಳ್ಳೆ ಒಂದು ಕೀರ್ತಿಯಾದಂತ ಒಂದು ಮಕ್ಕಳು ಹುಟ್ಬೇಕು ಅಂದ್ರೆ ಜಗನ್ಮಾತೆ ಒಂದು ಅನುಗ್ರಹ ಬೇಕು ಅಂತ ಒಂದು ಸಂತಾನ ಲಕ್ಷ್ಮಿ. ವಿಜಯಲಕ್ಷ್ಮಿ, ನಾವು ಯಾವುದೇ ಒಂದು ಕೆಲಸ ಯಾವುದೇ ಒಂದು ಕಾರ್ಯ ಮಾಡ್ಬೇಕು ಅಂದ್ರೆ ನಾವು ಮಾಡಿದ ಎಲ್ಲವೂ ಸಹ ಪರಿಪೂರ್ಣವಾಗಿ ನಡೆಯೋದಿಲ್ಲ. ಅದಕ್ಕೆ ಅಮ್ಮನ ಒಂದು ಅನುಗ್ರಹ ಬೇಕು. ಅದಕ್ಕೆ ವಿಜಯ ಕೊಡುವಂತ ಒಂದು ವಿಜಯಲಕ್ಷ್ಮಿ. ವಿದ್ಯಾಲಕ್ಷ್ಮಿ ಏಳನೇ ಅಮ್ಮ. ವಿದ್ಯೆ ಸರಸ್ವತಿ, ಜ್ಞಾನ, ಬುದ್ಧಿ. ಮನುಷ್ಯನಿಗೆ ಬುದ್ಧಿ ಇಲ್ಲ ಅಂದ್ರೆ ನಾವು ಬುದ್ಧಿ ಇಲ್ಲ, ಅವನಿಗೇನು ಗೊತ್ತಾಗಲ್ಲ ಅಂತೀವಿ. 84 ಲಕ್ಷ ಜೀವರಾಶಿಗಳಲ್ಲಿ 83,99,999 ಜೀವರಾಶಿಗಳು ನಂಬ್ತದೆ, ತಿಂತದೆ, ಮಲ್ಕೊಳ್ತದೆ, ನಿದ್ದೆ ಮಾಡ್ತದೆ, ಸಂತಾನೋತ್ಪತ್ತಿ ಇದೆ, ಎಲ್ಲವೂ ಇದೆ. ಮನುಷ್ಯ ಮಾತ್ರ ಯಾಕೆ ಶ್ರೇಷ್ಠ ಅಂದ್ರೆ ಜ್ಞಾನಶಕ್ತಿಯನ್ನ, ಬುದ್ಧಿಶಕ್ತಿಯನ್ನ ಕೊಟ್ಟಿದ್ದಾನೆ ಭಗವಂತ ಅಮ್ಮ. ಅದಕ್ಕೋಸ್ಕರವಾಗಿ ಅಂತ ಒಂದು ಜ್ಞಾನಕ್ಕೋಸ್ಕರವಾಗಿ ಮನುಷ್ಯ ಜನ್ಮ ಶ್ರೇಷ್ಠ ಅಂತ. ಅದಕ್ಕೋಸ್ಕರವಾಗಿ ಅಂತ ಒಂದು ಮನುಷ್ಯ ಜನ್ಮವನ್ನ ಎತ್ತಿರುವಂತಹದ್ದು ಅದು ಮಹತ್ತರವಾದಂತಹ ಒಂದು ಶಕ್ತಿ. ಇದು ತುಂಬಾ ಒಳ್ಳೆಯದು, ಅದೇ ತುಂಬಾ ಕೆಟ್ಟದ್ದು ಕೂಡ. ನಾವು ಅದನ್ನ ಒಳ್ಳೆ ರೀತಿಯಲ್ಲಿ ತಗೊಂಡಾಗ, ಒಳ್ಳೆ ವಿಚಾರಗಳನ್ನ ತಿಳ್ಕೊಂಡಾಗ, ಒಳ್ಳೆ ನಡೆ ನುಡಿ ಸಂಸ್ಕಾರ ಆಚಾರ ವಿಚಾರಗಳನ್ನ ಪಾಲನೆಯನ್ನ ಮಾಡಿದಾಗ ಉನ್ನತ ಒಂದು ಮಟ್ಟಕ್ಕೆ ಅಮ್ಮ ಜಗನ್ಮಾತೆ ಬೆಳೆಸ್ತಾಳೆ ಅಂತ. ಅದಕ್ಕೋಸ್ಕರವಾಗಿ ಅಂತ ಒಂದು ಬೆಳೆಸುವಂತ ಒಂದು ಲಕ್ಷ್ಮಿ ವಿದ್ಯಾಲಕ್ಷ್ಮಿ ಅಂತ ಆಯಮ್ಮನೆ ಆ ಜ್ಞಾನ. ಕೊನೆಯದಾಗಿರುವಂತಹದ್ದು ಧನಲಕ್ಷ್ಮಿ. ನಾವ್ ಯಾವಾಗ್ಲೂ ಕಾಸು ಕಾಸು ಅಂತ ಫಸ್ಟ್ ಎತ್ತಿ ಮೇಲಕ್ಕಾಗ್ತೀವಿ ಅಮ್ಮನ್ನ.
ಫಸ್ಟ್ ಹಾಕೋದು ನಾವು ಮೇಲಕ್ಕೆ ಹಾಕ್ಬಿಡ್ತೀವಿ. ಇವು ಏಳಿರೋದ್ ಮೇಲೆ, ಆಮೇಲೆ ಕೆಳಗಡೆ ನಾನಿದ್ದೀನಮ್ಮ. ಈ ಏಳರಲ್ಲೂ ನೀನ್ ಹೆಂಗೆ ಹೆಂಗ್ ಗೆಲ್ಕೊಂಡ್ ಬರ್ತೀಯ, ಯಾವ್ಯಾವ ರೀತಿಯಾಗಿ ನಡ್ಕೊಂಡ್ ಬರ್ತೀಯ, ಆ ರೀತಿಯಾಗಿ ನಡ್ಕೊಂಡ್ ಬಾ ಅಮ್ಮ, ನಿನಗೆ ಎಲ್ಲವನ್ನು ನಾನು ಅನುಗ್ರಹಿಸ್ತೀನಿ, ನಿನ್ಗೆ ಎಷ್ಟು ಬೇಕು ನಾನು ಕೊಡ್ತೀನಿ, ನಿನಗೆ ಬೇಕಾದಷ್ಟು ಅಂತ ಅಮ್ಮ ಜಗನ್ಮಾತೆ ಧನಲಕ್ಷ್ಮಿಯಾಗಿ ಕೊನೆಯದಾಗಿ ಅಷ್ಟಲಕ್ಷ್ಮಿ ಸ್ವರೂಪವಾಗಿ ಕೆಳಗಡೆ ಕುತ್ಕೊಂಡ್ಬಿಟ್ಟಿದ್ದಾರೆ ಅಂತ. ಅದಕ್ಕೆ ಆಯಮ್ಮ ಎಲ್ಲ ಅವತಾರಗಳು ಆಯಮ್ಮಂದೆ. ಶಕ್ತಿ ಸ್ವರೂಪಂ, ಜ್ಞಾನ ಸ್ವರೂಪಂ, ಆತ್ಮ ಸ್ವರೂಪಂ, ಆನಂದ ರೂಪಂ, ಜಗದೇಕ ರೂಪಂ, ನಿತ್ಯ ಮಂಗಳ ಸ್ವರೂಪಂ, ಜಗನ್ಮಾತ ರೂಪಂ ಅಂತ ಹೇಳ್ಬಿಟ್ಟು ಶಾಸ್ತ್ರ. ಅದಕ್ಕೋಸ್ಕರವಾಗಿ ಅಂತ ಒಂದು ಅಮ್ಮ ಜಗನ್ಮಾತೆ, ಅಂತ ಒಂದು ತಾಯಿ ಜಗನ್ಮಾತೆ ಮಹಾಲಕ್ಷ್ಮಿ, ಅಂತ ಒಂದು ಅಮ್ಮ ಸೀತಾದೇವಿಯಾಗಿ, ರುಕ್ಮಿಣಿಯಾಗಿ, ಆಂಡಾಳ್ ದೇವಿಯಾಗಿ, ಮಹಾಲಕ್ಷ್ಮಿಯಾಗಿ, ಪದ್ಮಾವತಿಯಾಗಿ, ನೀಲಾದೇವಿಯಾಗಿ ಎಲ್ಲವೂ ಆಯಮ್ಮನೇ ಅವತಾರ. ಅದಕ್ಕೋಸ್ಕರವಾಗಿ ಕೃತಯುಗದಲ್ಲಿ ಲಕ್ಷ್ಮೀ ಸಮೇತವಾಗಿ ನರಸಿಂಹಸ್ವಾಮಿ, ಅದೇ ನರಸಿಂಹಸ್ವಾಮಿ ದ್ವಾಪರಿಗ ತ್ರೇತಾಯುಗದಲ್ಲಿ ಸೀತಾದೇವಿ ಸಮೇತನಾಗಿ ರಾಮನಾಗಿ, ಅದೇ ರಾಮಚಂದ್ರ ಸ್ವಾಮಿ ದ್ವಾಪರಯುಗದಲ್ಲಿ ರುಕ್ಮಿಣಿ ಸತ್ಯಭಾಮ ಸಮೇತನಾಗಿ ಕೃಷ್ಣನಾಗಿ, ಅದೇ ವೇಣುಗೋಪಾಲ ಸ್ವಾಮಿ ಕಲಿಯುಗದಲ್ಲಿ ಅಲುಮೇಲು ಮಂಗಾ ಸಮೇತ ಅಲು ಮೇಲು ಅಂತ, ಕೆಳಗಡೆ ಇರುವಂತವನು ಅಲು ಅಮ್ಮ, ಮೇಲೆ ಇರುವಂತವಳು ಲಕ್ಷ್ಮಮ್ಮ. ಅದಕ್ಕೆ ಅಲುಮೇಲು ಅಂತ ಹೆಸರು. ಒಬ್ಬ ಆಯಮ್ಮ ಕೋಪ ಮಾಡ್ಕೊಂಡು ಕೆಳಗಡೆ ಬರ್ತಾಳೆ, ಇನ್ನೊಬ್ಬ ಆಯಮ್ಮ ಭಗವಂತನ ಹೃದಯದಲ್ಲೇ ಇರ್ತಾಳೆ. ಆದ್ರೆ ಭಗವಂತ ಯಾರನ್ನೂ ಬಿಟ್ಟಿಲ್ಲ, ಇಬ್ಬರನ್ನೂ ಸಹ ಸಮಭಾವನೆಯಿಂದನೇ ಪ್ರೀತಿಯಿಂದನೇ ಹೃದಯದಲ್ಲಿ ಇಟ್ಕೊಂಡು ನೋಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಅದಕ್ಕೆ ಅಂತ ಒಂದು ಜಗನ್ಮಾತೆಯನ್ನ ಇವತ್ತಿನ ದಿನದಲ್ಲಿ ನಾವು ಸ್ಮರಣೆಯನ್ನ ಮಾಡಿಕೊಂಡು ಅಮ್ಮನಿಗೆ ಜಗತ್ ಕಲ್ಯಾಣ ಅಂತೀವಿ, ಲೋಕ ಕಲ್ಯಾಣ ಅಂತ ಹೇಳ್ತೀವಿ. ಸ್ವಾಮಿಗೆ ನಿತ್ಯ ಕಲ್ಯಾಣ ಹೊಸ ತೋರಣ. ಎಲ್ಲೋ ಒಂದು ಕಡೆ ಪ್ರತಿದಿನ ಸ್ವಾಮಿಗೆ ಒಂದು ಸೇವೆ ನಡೀತಾ ಇರ್ತದೆ, ನಿತ್ಯ ಕಲ್ಯಾಣ ಆಗ್ತಾ ಇರ್ತದೆ. ಯಾಕೆ ನಿತ್ಯ ಕಲ್ಯಾಣ ಅಂದ್ರೆ ಬ್ರಹ್ಮ, ನಾರದ ಮುನೀಂದ್ರರು ಎಲ್ಲರೂ ಒಂದು ಕಡೆ ಸೇರಿದಾಗ ಇವರಿಬ್ರು ಜಗಳ ಆಡ್ತಾ ಇರ್ತಾರೆ, ಭಗವಂತ ಅಮ್ಮ ಏನೋ ಒಂದು ಕಾರಣಕ್ಕೋಸ್ಕರವಾಗಿ. ಯಾಕೆ, ಏನು ಕಾರಣ ಅದು ಅಂದ್ರೆ, ಯಾವಾಗ ನೋಡಿದ್ರು ಸಹ ನನ್ನನ್ನು ಬಿಟ್ಟು ಹೇಳ್ದಿರ ಎಲ್ಲಂದ್ರೆ ಅಲ್ಲಿ ಹೋಗ್ತಾ ಇರ್ತೀಯ ಅಂತ. ಸ್ವಾಮಿಯನ್ನ ಬಿಟ್ಟು, ಅಮ್ಮನವರನ್ನ ಬಿಟ್ಟು ಸ್ವಾಮಿ ಎಲ್ಲಂದ್ರೆ ಅಲ್ಲಿ ಹೋಗ್ತಾ ಇರ್ತಾರಂತೆ. ಅದಕ್ಕೋಸ್ಕರವಾಗಿ ಅಮ್ಮ ಕೇಳಿದ್ರು, ಯಾಕೆ ನೀನ್ ನನ್ಗೆ ಹೇಳ್ದಿರ ಎಲ್ಲಂದ್ರೆ ಅಲ್ಲಿ ಹೋಗ್ತಾ ಇರ್ತೀಯಾ ಅಂತ. ಆಗ ಸ್ವಾಮಿ ಹೇಳಿದಂತೆ, ನನ್ನ ಭಕ್ತರು ನನ್ನ ಎಲ್ಲಿ ಸ್ಮರಣೆ ಮಾಡ್ತಾರೋ, ನನ್ನನ್ನು ಎಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೋ, ನನ್ನ ಮನಸ್ಸಲ್ಲಿ ಅವರ ಒಂದು ಕಷ್ಟಗಳನ್ನ ನೆನ್ಕೊಂಡು ಗೋವಿಂದ, ನಾರಾಯಣ, ರಾಮ, ಕೃಷ್ಣ ಅಂತ ಹೇಳ್ಬಿಟ್ಟು ಎಲ್ಲಿ ನನ್ನ ನೆನೀತಾರೋ ಅಲ್ಲಿ ನಾನು ಯಾವಾಗಲೂ ಇರ್ತೀನಿ ಲಕ್ಷ್ಮಿ ಅಂತ ಅಮ್ಮನಿಗೆ ಹೇಳಿದ್ರು. ಅಮ್ಮ ಒಂಚೂರು ಕೂಡ ಕೋಪ ಮಾಡ್ಕೊಳ್ಳಿಲ್ಲ. ತುಂಬಾ ಖುಷಿ ಆಗೋಯ್ತು ಅಮ್ಮನಿಗೆ ಆ ಮಾತು ಹೇಳಿದ ತಕ್ಷಣ. ಯಾಕೆಂದ್ರೆ ನನ್ನ ಒಂದು ಒಡೆಯ ಭಗವಂತನ ಒಂದು ರೂಪದಲ್ಲಿ ಎಲ್ಲರಿಗೂ ಒಂದು ಸಹಾಯವನ್ನು ಮಾಡೋದಕ್ಕೋಸ್ಕರವಾಗಿ ಇಂಥ ಒಂದು ವಿಚಾರವನ್ನ ಹೇಳಿದ್ದಾನೆ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ತುಂಬಾ ಖುಷಿ ಆಯ್ತು. ಅಂತ ಒಂದು ಅಮ್ಮನ ಜೊತೆ ಇವತ್ತಿನ ದಿನದಲ್ಲಿ ನಿಮ್ಮ ಎಲ್ಲರ ಒಂದು ಪ್ರಾರ್ಥನೆಯೊಂದಿಗೆ ಒಂದು ಕಲ್ಯಾಣದಲ್ಲಿ ನಾವು ಒಂದು ಕಲ್ಯಾಣ ಮಾಡಿಸ್ಬೇಕು ಅಂದ್ರೆ ಭಗವಂತನ ಒಂದು ಇಚ್ಛೆ ಬೇಕು. ಎಷ್ಟೋ ಐಶ್ವರ್ಯ ಇರ್ಬೋದು, ನಮಗೆ ಅಧಿಕಾರಗಳಿರ್ಬೋದು, ಎಲ್ಲವೂ ಸಹ ಕೊಟ್ಟಿರುವಂತ ಒಂದು ಭಗವಂತನ ಒಂದು ಸೇವೆ ಮಾಡಬೇಕು ಅಂದ್ರೆ ನಮ್ಮ ಒಂದು ಎಲ್ಲರ ಒಂದು ಪುಣ್ಯ, ನಮ್ಮ ತಾಯಿ ತಂದೆಯ ಒಂದು ಆಶೀರ್ವಾದ ಅಂತ. ಅದಕ್ಕೋಸ್ಕರವಾಗಿ ಅಂತ ಒಂದು ಇವರ ಒಂದು ದಂಪತಿಗಳು ಆಶೀರ್ವಾದ, ತಾಯಿ ತಂದೆಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಗುರುವಿನ ಒಂದು ಪ್ರಾರ್ಥನೆಯೊಂದಿಗೆ ಮನೆ ದೇವರನ್ನ ಸ್ಮರಣೆಯನ್ನ ಮಾಡಿಕೊಂಡು ಇವತ್ತಿನ ದಿನದಲ್ಲಿ ಈ ಒಂದು ಮಹಾಕ್ಷೇತ್ರದಲ್ಲಿ ಲಕ್ಷ್ಮಿ ಸಮೇತವಾಗಿ ಅನಂತ ಪದ್ಮನಾಭ ಸ್ವಾಮಿ ಅಂತ ನಾಳೆಯಿಂದ ಧನುರ್ಮಾಸ ಶುರುವಾಗ್ತದೆ ಅಂತ. ಅದಕ್ಕೋಸ್ಕರವಾಗಿ ಅಂತ ಒಂದು ಧನುರ್ಮಾಸದಲ್ಲಿ 27ನೇ ದಿನದಲ್ಲಿ ಸ್ವಾಮಿ ಆಂಡಾಳ್ ದೇವಿಯನ್ನ ಒಲಿಸ್ಕೊಳ್ತಾನೆ ಅಂತ.